ಢಂ ಢಂ ಭಂ ಭಂ ಭಂ. ಈ ಶೆಟ್ಟಿ ಮಗಳು ಶಿವಲೀಲನನ್ನು ಮದುವೆ ಮಾಡಿಕೊಳ್ಳಬೇಕೆಂದು ಎಷ್ಟು ಪ್ರಯತ್ನ ಮಾಡಿದರೂ ಆ ಶೆಟ್ಟಿ ಅಂತರೂ ಲೆಕ್ಕಕ್ಕೆ ಬರಲಿಲ್ಲ. ಅದಕ್ಕಾಗಿ ನಮಗ ಇಂಥ ವೇಷ ಬಂದುಬಿಟ್ಟು ರೀ. ಈ ವೇಷ ಹಾಕೊಂಡು ಅವನ ಮಗಳು ಹೊಡೆದುಕೊಂಡು ಹೋಗ್ಬೇಕಂತ ಮಾಡೀನಿ. ಇವತ್ತ ಬರ್ಲಿ, ಅವರಿಗೆ ಒಂದು ಪಟ್ಟಿ ಕಳ್ಳಿ ಹಾಲು ಕುಡಿಸಿ ಬಿಡ್ತೇನೆ. ಜೈ ಶಂಭೋಲಿಂಗ ಢಂ ಢಂ ಭಂ ಭಂ ಭಂ.
ಓಂ ನಮ ಶಿವಾಯ.
ಅವನ ಏಳ್ರ ಹುಡ್ದಕ್ಕೆ ಬಡ ಬಡ ಬಾರವ, ಇಲ್ಲಿ ಯಾರೋ ಸ್ವಾಮೀಜಿಗಳು ನಿಂತಾರ.
ಓಂ ನಮ ಶಿವಾಯ.
ನಿನ್ನ ಮದ್ವಿ ಭವಿಷ್ಯ ಕೇಳಿ ನೋಡೋಣ.
ಕೇಳಪ್ಪ, ನನ್ನ ಭವಿಷ್ಯನ ಕರೆ ಹೇಳ್ತಾರನ್ನು ನೋಡೋಣ.
ಯಪ್ಪ ಸ್ವಾಮೀಜಿಯವರ, ನಿಮ್ಮ ಊರು ಯಾವ್ರಪ್ಪ?
ನಮ್ಮ ಊರು ಗೋಳದ ಗುಡ್ಡ. ನಾವೀಗ ಕೆರೆಯಾಗ ಬ್ಯಾಸಿಗೆ ದಿನ ಅಂತೇಳಿ ನೀರ್ ಬಿಟ್ಟಿದ್ರು, ನೀರ್ ಆಗಿದ್ವು. ಈಗ ನೀರ್ ಬಿಟ್ಟಿದ್ರು ಒಟ್ಟ ಜರ ತಳಕ ಬಸಿಲಾಕತ್ತದ ಈಟು ಈಟು ಈಟು.
ಹೌದಪ್ಪ, ನಮ್ ರಾಜಗೋಡ್ ಬಿಡಿಸಿದ್ದ.
ಅದಕ್ಕ ಹಳ್ಳಕ್ಕ ನೀರ್ ಬರ್ಲಾಕತ್ತಾವ, ಬುಡಕ ಹಳ್ಳದಾಗ ಮೇವ ಈಟು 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 ಸಿಗತ್ ಬಿಟ್ಟದ, ಬಾಳ ತಂಪದ. ಅದಕ್ಕ ನಾವಿಲ್ಲಿ ವಾಸ ಮಾಡೀವಿ.
ಯಪ್ಪ ಸ್ವಾಮೀಜಿಯವರ,
ಓಂ ಶಿವಾಯ್.
ನಮ್ಮ ಭವಿಷ್ಯ ಹೇಳ್ತೀರೇನ್ರಿ?
ಕೇಳಿದ್ರ ಹೇಳ್ತೀನಿ ಭಕ್ತ. ನಾವೀಗ 70 ವರ್ಷ 70 ಗುಡ್ಡದಾಗ ವಾಸ ಮಾಡಿದ ಗುರುಗಳು ನಾವು. ಇಟ್ಟೆ ಕಪ್ಪಿ, ಕಪ್ಪಿ ಮ್ಯಾಗ ಒಂದು ಚೂಜಿ, ಚೂಜಿ ಮ್ಯಾಗ ಒಂದು ಗಜಗ, ಗಜಗದ ಮ್ಯಾಗ ತಲಿ ಹತ್ತಿ ತಪಾಸಿ ಮಾಡಿದ ಗುರುಗಳು ನಾವು.
ಭಾರಿ ಶಾಣ್ಯನವ.
ಕೇಳಿದ್ರ ಹೇಳ್ತೀನಿ ಭಕ್ತ.
ಹಂಗಾದ್ರ ನಮ್ಮದ್ ಹಿಂದಿಂದು ಮತ್ತ ಮುಂದಿಂದು ಹೇಳ್ರಿ ಅಪ್ಪ ಸ್ವಾಮೀಜಿಯವ್ರ.
ನೋಡು ಭಕ್ತ, ನಿನಗೊಬ್ಳು ಹೆಂಡತಿ.
ಮತ್ತ ಒಬ್ಳೇ ಇರ್ತಾಳ್ರಿ.
ಇಬ್ಬಿಬ್ರು ಇರ್ತಾರನ್ರಿ ಸ್ವಾಮಿಗಳು, ನಿಮಗೆ ತಲೆ ಕೆಟ್ಟದ ಯಾಕಂದ್ರೆ ಹೇಳ್ತಾರ.
ನೋಡು ಭಕ್ತ, ನಿನಗ ಒಬ್ಬಳು ಮಗಳು ಹುಟ್ಟಿದ 3 ತಿಂಗಳದಾಗ ನಿನ್ನ ಹೆಂಡತಿ ಸೆಡ್ದೋಗ್ಬಿಟ್ಳು. ಇದೇನು ಸುಳ್ಳದು ಕರೆಯೋದು?
ಯಪ್ಪ, ಸ್ವಾಮೀಜಿಯವ್ರ ಶಾಣೆ ಇದ್ದಂಗ ಕಾಣ್ತಾರ ಬಾಳ ಚಂದಕ ಕೇಳಪ್ಪ ಭವಿಷ್ಯನ.
ಹೌದ್ರಿ ಸ್ವಾಮೀಜಿಯವ್ರು, ಸರಿಯಾಗಿ ಒಂದ್ ಜರ ನೋಡಿ ಹೇಳ್ರಿ. ನನ್ನ ಮಗಳ ಮದುವೆ ಆಗ ಬಾಡೆ ಎಲ್ಲಿದ್ದಾನೆಪ್ಪ ನೋಡು, ಒಂದ್ ಜರ ಸಿಗರೇಟ್ ತಿರ್ಗೇಟ್ ಸಾಕಾಗ್ಯಾವ ಅವನು.
ನೋಡು ಭಕ್ತ, ನಿನಗ ನಿನ್ನ ಮಗಳಿಗೆ ವರ ಹುಡುಕ್ಲಕ ಹೊಂಟಿದೆ, ಇದೇನ ಸುಳ್ಳದೇನ ಕರೆಯದ?
ಹೌದ್ರಿ ಸ್ವಾಮೀಜಿಯವ್ರ, ಈ ಮಾತ್ ಕರೆನೇ ಐತಿ. ಅವ್ರ ಕಾಟ ಬಾಳ ಹೆಚ್ಚಾಗ್ಬಿಟ್ಟೈತ್ರಿ ನನಗ.
ನೋಡು ಭಕ್ತ, ಈ ಜಾಗದಾಗ ಬಲ ಇಲ್ಲ, ಆ ಜಾಗದಾಗ ಬಲ ಐತಿ. ನೋಡು ಭಕ್ತ, ಆ ಜಾಗದಾಗ ಬಲ ಇಲ್ಲ, ಈ ಜಾಗದಾಗ ಬಲ ಐತಿ. ನೋಡು ಭಕ್ತ, ಈ ಜಾಗದಾಗ ಅಂತೂ ಬಲ ಇಲ್ಲ, ಆ ಜಾಗದಾಗ ಬಂಗಾರ ಬಲ ಐತಿ. ನೋಡು ಭಕ್ತ, ನಿನ್ನ ಮಗಳದು ಈ ರೆಕ್ಕಿ ನೋಡ್ದಾಗ ಗೊತ್ತಾಯ್ತು, ಆ ಗುರಿಯಾಗ ನಿನ್ನ ಮಗಳು ಕೊಡಬೇಡ. ಆ ಮಗನಿಗೆ ಅವನ ಮಗನಿಗೆ ಹೇಳ ಬೇಡ.
ಬೇಡ
ತಿಪ್ಪ್ಯಾಗ ಒಂದಿಟ್ಟು ಗೊಬ್ಬರ ಆಗಿರ್ತದ ನೋಡ್ ತಳಕ ಕರಾಗ, ಹಂಗ ಅವನಿಗೆ ಏಡ್ಸ ಆಗ್ಯದ, ಏಡ್ಸ.
ಹೇಳಪ್ಪ, ಸೋಸ್ ಹೇಳು ಜರ.
ಆ ಮಗನಿಗೆ ನಿನ್ನ ಮಗಳು ಕೊಟ್ಟ ಮದ್ವಿ ಮಾಡ್ದೆ ಅಂದ್ರ ಅದು 3 ತಿಂಗಳದ ನಿನ್ನ ಮಗಳು ಗೊಡಕ್ಕತಾಳ. ಮಲ್ಲೇಶಿಗೆ ನಿನ್ನ ಮಗಳು ಕೊಟ್ಟ ಮದ್ವಿ ಮಾಡು, ನಿನ್ನ ರೊಟ್ಟಿ ತುಪ್ಪದ ಜಾರ್ತ ತುಪ್ಪದಾಗ.
ಹೌದ್ರಿ ಸ್ವಾಮೀಜಿಯವ್ರ, ನನ್ಗೂ ಅವ್ರ ಮ್ಯಾಗ ಬಾಳ ಮನಸ್ಸೈತಿ. ಆದ್ರ ನಮ್ಮ ಅಪ್ಪ ಕೇಳವಲ್ಲ, ಸ್ವಲ್ಪ ನೀವ ಹೇಳ್ರಿ ನಮ್ಮ ಅಪ್ಪಗ.
ನೋಡೋಣ ತಡಿಯೋ ಮಗಳ, ಈ ಮಗ ಜರ ಹಲಕಟ್ಟಿಗಿರಿ ಇದ್ದಂಗನ ಜರ. ಇವನ ಮ್ಯಾಲ ಯಾಕ ಸಂಶಯ ಬರಕತ್ತದ? ಇವನು ಅವನು ಎಲ್ಲೇ ನೋಡ್ದಾಗ ಅನುಮಾನ ಬರಕತ್ತದ.
ಶಿವನೇ ಸಿಗಸಪ್ಪ, ಹರನೇ ಹಾರಪ್ಪ, ಗುರುನೇ ಗು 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 ಗೂತಿ ಬಿಡಪ್ಪ. ಸ್ವಾಮಿ ದೇಶ.
ಯಪ್ಪ, ಆ ಮಲ್ಲೇಶ ಸ್ವಾಮೀಜಿ ಅಂತನ ತಿಳಿದೀನಿ ನೋಡ್ ನಾನು.
ಅವನು ತಿಳಿದ್ರೆ ಇಡ್ತಾನೆ ಹೇಳ್ಬೇಕಲ್ಲ. ನೋಡೋ ಮಗಳ, ಈಗಿನ ಕಾಲದಾಗ ಯಾರಿಗೆ ನಂಬಬೇಕು ಯಾರಿಗೆ ಬಿಡ್ಬೇಕು ಅನ್ನೋದು ತಿಳಿವಲ್ದು. ಹಗಲ್ ಮೇ ಸಾಧು ರಾತ್ ಮೇ ಚೋದು. ಸ್ವಾಮಿಗೆ ಒಳದರಂತ ಕಾಲಿಗೆ ಬಿದ್ದು ಹಬ್ಬ ಹೆಬ್ಬಟ್ಟಿನಿಂದ ಹಣಿ ಕೆದ್ರು ಸ್ವಾಮಿಗಳು ಹೆಚ್ಚಾಗ್ಯಾರ. ನಡಿ ಮನೆಗೆ ಹೋಮ್ ನಡಿ, ನೀನ್ ನಾವು ಹೊಟ್ಟೆ ಹಸ್ತದ ಎಟ್ಟಿದು ಹೊಟ್ಟೆ ಹಸ್ ಹೊಯ್ಕೊಲಗತ್ತ. ನಡಿ ಹೋಮ್ ನಡಿ ಮನಿ.
ಬಾ ಹೋಗುಂ ಬಾ ಯಪ್ಪ.
ಹಿಡ್ಕೋ, ನನ್ ಛತ್ರಿ ಹಿಡ್ಕೋ.